ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಶ್ರೀಶೈಲ್ ಎಸ್ ಕಾಗಲ್ ಮಲಘಾನ್. ಇವತ್ತು ಯಾಕೆ ಲೈವ್ ಬಂದಿನಪ್ಪ ಅಂತಂದ್ರೆ, ನಾವೊಂದು ಇನ್ಸ್ಟಾಗ್ರಾಮ್ ಒಳಗೆ ಒಂದು ಸ್ಟೇಟಸ್ ಮಾಡಿ ಹಾಕಿದ್ನಿ ಮೊನ್ನೆ. ಯಾವುದಪ್ಪ ಅಂತಂದ್ರೆ, ಮುಟ್ಟಿ ಮುಟ್ಟಿ ನೋಡ್ಕೋಬೇಕ, ಬಿಟ್ಟು ಬಿಟ್ಟು ಹೊಯ್ಕೋಬೇಕಂತೇಳಿ. ಭಾಳ ಜನ ಹಾಡ ಬಿಡ್ರಿ, ಹಾಡ ಬಿಡ್ರಿ ಅಂಥೇಳಿ ಭಾಳ ಕಮೆಂಟ್ ಮಾಡಿದ್ರಿ. ಅದನ್ನ ಇವತ್ತು 10 ಗಂಟೆಗೆ ಆ ಗೀತೆಯನ್ನು ಆಡಿಯೋ ಬಿಡ್ತಾ ಇದ್ದೀನಿ. ದಯವಿಟ್ಟು ಆ ಗೀತೆಯನ್ನು ಕೇಳ್ರಿ, ಇನ್ನೊಬ್ರಿಗೆ ಶೇರ್ ಮಾಡಿರಿ. ಅದು ಯಾವುದಪ್ಪ ಅಂತಂದ್ರೆ, ಹಾಡ ಸುಮ್ಮನೆ ಒಂದು ಝಲಕ್ ನಿಮ್ಗೆ ಹಾಡಿ ತೋರಿಸ್ತೇನೆ. ಮುಟ್ಟಿ ಮುಟ್ಟಿ ನೋಡ್ಕೋಬೇಕ, ಬಿಟ್ಟ ಬಿಟ್ಟ ಹೊಯ್ಕೋಬೇಕ. ಮುಟ್ಟಿ ಮುಟ್ಟಿ ನೋಡ್ಕೋಬೇಕ, ಬಿಟ್ಟ ಬಿಟ್ಟ ಹೊಯ್ಕೋಬೇಕ. ಬಿಟ್ವಾದ ಹಳಿ ಗೆಳೆಯನ ಕನಸಿನ್ಯಾಗು ನೆನಸಬೇಕ. ತಿಳಿ ನೀರ ಮಾಡಿದಿ ಕಲಕ, ನಿನ್ನ ಮನಸ ಎಂತ ಹಲಕ. ತಿಳಿ ನೀರ ಮಾಡಿದಿ ಕಲಕ, ನಿನ್ನ ಮನಸ ಎಂತ ಹಲಕ. ನನ್ನ ಹೊಸ ಲವ್ವರ್ನ ಕಂಡರ ನಿನ್ನ ತುಟಿ ನೀ ಕಡ್ಕೋಬೇಕ. ಆ ಗೀತೆಯನ್ನು ಇವತ್ತು ಬಿಡ್ತಾ ಇದ್ದೀನಿ 10 ಗಂಟೆಗೆ. ದಯವಿಟ್ಟು ಆ ಗೀತೆಯನ್ನು ಪೂರ್ತಿ ಕೇಳ್ರಿ. ದಯವಿಟ್ಟು ಇನ್ನೊಬ್ಬರಿಗೆ ಶೇರ್ ಮಾಡಿರಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ. ಇದೇ ರೀತಿಯಿಂದ ಇನ್ಸ್ಟಾಗ್ರಾಮ್ದಲ್ಲೂ ಕೂಡ ಒಳ್ಳೆ ರೀತಿಯಿಂದ ಫಾಲೋವರ್ಸ್ ಆಗ್ತಾ ಇದ್ದೀರಿ. ಎಲ್ಲರಿಗೂ ನನ್ನ ಅಭಿಮಾನಿ ದೇವರುಗಳಲ್ಲಿ ಅನಂತ ಒಂದು ಶಿರಸಾಷ್ಟಾಂಗ ನಮಸ್ಕಾರಗಳು. ಇದೇ ರೀತಿ ಬೆಳೆಸ್ರಿ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಶ್ರೀಶೈಲ್ ಎಸ್ ಕಾಗಲ್. ನಾನೊಂದು comedy YouTube channel ಮಾಡೀನಿ. ಕಾಗಲ್ ಕಾಮಿಡಿ ಅಂತ ಹೊಡೆದ್ರೆ, ಆ ಒಂದು comedy channel Kagal comedy ಅಂತ ಹೊಡೆದ್ರೆ ಅದ್ರಾಗ ಈ ಒಂದು ವಿಡಿಯೋ ಅಟ್ ಮಾಡ್ತೇವೆ, ಕಾಮಿಡಿ ವಿಡಿಯೋ ಮತ್ತು ಫ್ಯಾಮಿಲಿ ವಿಡಿಯೋ. ಇದರಲ್ಲಿ Shrishail Kagal Janapada video ಅಂತ ಟೈಪ್ ಮಾಡಿದ್ರೆ ನನ್ನ ಯೂಟ್ಯೂಬ್ ಚಾನಲ್ ಬರ್ತೈತಿ. ದಯವಿಟ್ಟು ಆ ಚಾನಲ್ದಾಗ ಈ ಹಾಡ ಕೇಳ್ರಿ. ನಿಮ್ಮ ಕಾಮೆಂಟ, ನಿಮ್ಮ ಅನಿಸಿಕೆನ ನನಗೆ ದಯವಿಟ್ಟು ತಿಳಿಸ್ರಿ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಶ್ರೀಶೈಲ್ ಎಸ್ ಕಾಗಲ್ ಮಲಘಾನ್.